ಸೋಮವಾರದಿಂದ ಆರಂಭವಾದ ವಿಧಾನಮಂಡಲ ಅಧಿವೇಶನದಲ್ಲಿ ಪ್ರತಿಧ್ವನಿಸಿದ ವಾಲ್ಮೀಕಿ ಮುಡಾ ಪ್ರಕರಣ, ಸಿಎಂ ರಾಜೀನಾಮೆಗೆ ವಿಪಕ್ಷ ಪಟ್ಟು, ಸದನದ ಒಳಗೆ ಹೊರಗೆ ಪ್ರತಿಭಟನೆ. ವಾಲ್ಮೀಕಿ ನಿಗಮದಲ್ಲಿ ಹಗರಣ ನಡೆದಿರುವುದನ್ನು ಒಪ್ಪಿ ಸರ್ಕಾರದ ಪಾತ್ರವಿಲ್ಲ ಅಂತ ಅಧಿಕಾರಿಗಳ ಕಡೆ ಬೊಟ್ಟು ಮಾಡಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಹಗರಣದಲ್ಲಿ ಮುಖ್ಯಮಂತ್ರಿಗಳನ್ನ ಸೆಳೆಸೋಕೆ ಇಡಿಯಿಂದ ಒತ್ತಡ ಅಂತ ಗಂಭೀರ ಆರೋಪ ಮಾಡಿದ ಸರ್ಕಾರದ ಐವರು ಮಂತ್ರಿಗಳು. ಇವು ರಾಜ್ಯದ ಈ ವಾರದ ಪ್ರಮುಖ ಸುದ್ದಿಗಳಾದ್ರೆ, ರಾಷ್ಟ್ರಮಟ್ಟದಲ್ಲಿ ಲೋಕಸಭೆ ಚುನಾವಣೆಯಿಂದ RSS ಮತ್ತು ಮೋದಿ ಶಾ ನಡುವೆ ಅಂತರ ಹೆಚ್ಚಾಗ್ತಿದೆಯಾ ಅನ್ನೋ ಅನುಮಾನ ಕಾಡ್ತಿದೆ. ಮತ್ತಿದಕ್ಕೆ ಪೂರಕವಾಗಿ ಭಾಗವತ್ ಅವರ ಹೇಳಿಕೆ, ಸುಬ್ರಹ್ಮಣ್ಯಂ ಸ್ವಾಮಿ ಅವರ ಮಾತುಗಳು ಹೊರಬಿದ್ದಿದೆ. ಮೊದಲು ರಾಜ್ಯದ ಈ ವಾರದ ಸುದ್ದಿಗಳ ಅವಲೋಕನವನ್ನ ಮಾಡೋದಾದ್ರೆ, ಮುಂಗಾರು ಅಧಿವೇಶನ ಸೋಮವಾರದಿಂದ ಆರಂಭ ಆಗಿದೆ. ರಾಜ್ಯದಲ್ಲಿ ಸುದ್ದಿ ಮಾಡಿದ್ದ ವಾಲ್ಮೀಕಿ ಮುಡಾ ಪ್ರಕರಣಕ್ಕೆ ಸದನದಲ್ಲಿ ಉತ್ತರಿಸ್ತೀವಿ ಅಂತ ಮುಖ್ಯಮಂತ್ರಿಗಳು ಸೇರಿದಂತೆ ಸರ್ಕಾರದ ಮಂದಿ ಹೇಳ್ತಾ ಇದ್ರು. ಮತ್ತೊಂದು ಕಡೆ ಅಧಿವೇಶನ ಆರಂಭಕ್ಕೂ ಮುನ್ನವೇ ಹೋರಾಟವನ್ನ ಆರಂಭ ಮಾಡಿದ್ದ ರಾಜ್ಯ ಬಿಜೆಪಿ ಸದನದಲ್ಲಿ ಸರ್ಕಾರದ ಮೇಲೆ ಮುಗಿಬಿದ್ದಿದೆ. ಸದನದ ಒಳಗೂ ಹೊರಗೂ ಹೋರಾಟವನ್ನ ಮುಂದುವರಿಸಿರೋ ಬಿಜೆಪಿ ಮುಖ್ಯಮಂತ್ರಿಗಳ ರಾಜೀನಾಮೆಗೆ ಆಗ್ರಹಿಸಿದೆ. ವಾಲ್ಮೀಕಿ ಹಗರಣದಲ್ಲಿ ಮುಖ್ಯಮಂತ್ರಿಗಳ ಪಾತ್ರ ಇದೆ, ಹಣಕಾಸು ಇಲಾಖೆ ಅವರ ಕೈಯಲ್ಲೇ ಇದೆ, ಮುಡಾದಲ್ಲಿ ಅವರ ಪತ್ನಿ ಹೆಸರಲ್ಲೇ ನಿವೇಶನ ಪಡೆಯಲಾಗಿದೆ ಅಂತ ವಿಪಕ್ಷ ನಾಯಕ ಅಶೋಕ್ ಮತ್ತು ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು ಜಂಟಿ ಹೋರಾಟವನ್ನ ನಡೆಸಿದ್ದಾರೆ. ಇದಕ್ಕೆ ಸದನದಲ್ಲಿ ಉತ್ತರಿಸಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅಧಿಕಾರಿಯ ಡೆತ್ ನೋಟ್ನಲ್ಲಿ ಪ್ರಸ್ತಾಪ ಆಗಿರೋ ಹೆಸರುಗಳು, ತೆಗೆದುಕೊಂಡಿರೋ ಕ್ರಮಗಳು ಮತ್ತು ಹಿಂದಿನ ಬಿಜೆಪಿ ಸರ್ಕಾರ ಅಂದ್ರೆ ಬೊಮ್ಮಾಯಿಯವರು ಯಡಿಯೂರಪ್ಪನವರ ಕಾಲದಲ್ಲಿ ಭೋವಿ ನಿಗಮ ಸೇರಿದಂತೆ ಇತರೆ ನಿಗಮಗಳಲ್ಲಿ ಆಗಿದ್ದ ಹಗರಣಗಳ ಪಟ್ಟಿಯನ್ನ ಮಾಡಿದ್ರು. ನಿನ್ನೆ ಸದನವನ್ನ ಸೋಮವಾರಕ್ಕೆ ಮುಂದೂಡಿದ ನಂತರ ಮುಖ್ಯಮಂತ್ರಿಗಳು ಸುದ್ದಿಗೋಷ್ಠಿಯನ್ನ ನಡೆಸಿ ವಾಲ್ಮೀಕಿ ನಿಗಮದಲ್ಲಿ ಹಗರಣ ಆಗಿರೋದು ನಿಜ, ಆದ್ರೆ ಇದರಲ್ಲಿ ತಮ್ಮ ಅಥವಾ ಸರ್ಕಾರದ ಪಾತ್ರ ಇಲ್ಲ. ವಸಂತನಗರದ ಶಾಖೆಯಲ್ಲಿ ನಿಗಮದ ಅಕೌಂಟ್ನಲ್ಲಿ ಇದ್ದ ಹಣ ಎಂಜಿ ರೋಡ್ ಶಾಖೆಗೆ ವರ್ಗಾವಣೆ ಆಗಿ ಅಲ್ಲಿಂದ ಬೇರೆ ಖಾತೆಗೆ ಹೋಗಿದೆ. ಇಲ್ಲಿ ಅಧಿಕಾರಿಗಳು ಏನ್ ಮಾಡ್ತಾ ಇದ್ರು? ಕೋಟಿಗಟ್ಟಲೆ ಹಣ ಬೇರೆ ಖಾತೆಗೆ ಹೋಗುವಾಗ ಅವ್ರು ಯಾಕೆ ಸುಮ್ಮನಿದ್ರು? ನಿಗಮದ ಅಧ್ಯಕ್ಷರಿಗಿಂತಲೂ ಎಂಡಿ ಮತ್ತು ಬ್ಯಾಂಕ್ ಅಧಿಕಾರಿಗಳು ಇಲ್ಲಿ ಮುಖ್ಯ ಭಾಗಿದಾರರು. ಯೂನಿಯನ್ ಬ್ಯಾಂಕ್ ಕೇಂದ್ರ ಸರ್ಕಾರದ ಅಡಿಯಲ್ಲಿ ಬರುತ್ತೆ ಅಂತ ಸ್ಪಷ್ಟನೆ ಕೊಟ್ರು. ಇವೆಲ್ಲವೂ ವಿವರ ಆಯ್ತು. ಈಗ ನಾವು ಅಸಲಿ ವಿಚಾರಕ್ಕೆ ಬರೋಣ. ಭ್ರಷ್ಟಾಚಾರ ಮತ್ತು ಹಗರಣ ನಡೆದಿರೋದನ್ನ ಮುಖ್ಯಮಂತ್ರಿಗಳೇ ಒಪ್ಕೊಂಡಿದ್ದಾರೆ. ಇದರಲ್ಲಿ ಯಾರು ಎಷ್ಟು ಭಾಗಿದಾರರು ಅನ್ನೋ ತನಿಖೆ ಮಾತ್ರ ಈಗ ಬಾಕಿ ಇರೋದು. ಅಂದ್ರೆ ರಾಜ್ಯ ಕಾಂಗ್ರೆಸ್ ಸರ್ಕಾರದಲ್ಲಿ ಹಗರಣವೊಂದು ನಡೆದಿದೆ ಮತ್ತದಕ್ಕೆ ಸಚಿವರ ರಾಜೀನಾಮೆನೂ ಆಗಿದೆ. ಹೀಗಾಗಿ ಭ್ರಷ್ಟಾಚಾರ ರಹಿತ ಆಡಳಿತದ ಗುರಿಯನ್ನ ಕಾಂಗ್ರೆಸ್ ಎಷ್ಟರ ಮಟ್ಟಿಗೆ ತಲುಪಿದೆ ಅಂತ ಈ ಸಂದರ್ಭದಲ್ಲಿ ನಾವು ಪ್ರಶ್ನೆ ಮಾಡಬೇಕಾಗತ್ತೆ. ಇನ್ನು ಅಧಿಕಾರಿ ಚಂದ್ರಶೇಖರನ್ ಅವರು ಆತ್ಮಹತ್ಯೆ ಮಾಡ್ಕೊಳ್ದೇ ಇದ್ದಿದ್ರೆ ಈ ಪ್ರಕರಣ ಬೆಳಕಿಗೆ ಬರ್ತಾನೆ ಇರ್ಲಿಲ್ವೋ ಏನೋ. ಒಬ್ಬ ಅಧಿಕಾರಿ ಸಾವಾಗ್ಬೇಕಾಯ್ತು. ಅದಕ್ಕಾಗಿ ಇಡೀ ಸರ್ಕಾರ, ಆಡಳಿತ ವ್ಯವಸ್ಥೆ ತಲೆ ತಗ್ಗಿಸ್ಬೇಕು. ಇದೇ ತರ ಬೆಳಕಿಗೆ ಬಾರದೇ ಇರೋ ಭ್ರಷ್ಟಾಚಾರ ಹಗರಣ ಎಷ್ಟಿರಬಹುದು? ಇದು ಖಂಡಿತ ಊಹಾತ್ಮಕ ಅಂತೂ ಅಲ್ವೇ ಅಲ್ಲ. ಭ್ರಷ್ಟಾಚಾರ ಅನ್ನೋ ರೋಗ ಇಡೀ ವ್ಯವಸ್ಥೆಯನ್ನೇ ವ್ಯಾಪಿಸಿದೆ.
ಈಗ ಬಿಜೆಪಿ ಹೋರಾಟ ನಡೆಸಿದ್ರೆ ನೀವೀಗ ಭೋವಿ ನಿಗಮ, ಆ ನಿಗಮ, ಈ ನಿಗಮದಲ್ಲಿ ನಿಮ್ ಕಾಲದಲ್ಲಿ ಭ್ರಷ್ಟಾಚಾರ ಆಗಿಲ್ವಾ, ಇಷ್ಟು ಭ್ರಷ್ಟಾಚಾರ ಆಗಿದೆ ಅಂತ ಮುಖ್ಯಮಂತ್ರಿಗಳು ಪಟ್ಟಿ ಮಾಡ್ತಿದ್ದಾರೆ. ಇಲ್ಲಿ ತನಕ ಈ ಪಟ್ಟಿ ಬಿಡುಗಡೆಗೆ ಏನ್ ಅಡೆತಡೆ ಇತ್ತು? ನಿಮ್ಮ ಕಾಲದಲ್ಲಿ ಇದಾಗಿದೆ ಅಂದ್ರೆ ನಿಮ್ಮ ಕಾಲದಲ್ಲೂ ಹೀಗಾಗಿತ್ತು ಅನ್ನೋ ಉದ್ದೇಶ ಏನು? ನೀವು ಮಾಡಿದ್ರಿ, ನಾವು ಮಾಡ್ತಿದೀವಿ ಅಂತಾನ? ಬಿಜೆಪಿ ಕಾಲದ ಭ್ರಷ್ಟಾಚಾರಗಳ ತನಿಖೆಗಾಗಿನೇ ಕೆಲವು ಆಯೋಗ ಮತ್ತು ಸಮಿತಿಗಳನ್ನ ಮಾಡಲಾಗಿದೆ. ಅವುಗಳ ವಿಚಾರಣೆ, ತನಿಖೆ, ವರದಿ ಎಲ್ಲಿ ತನಕ ಬಂತೋ ಗೊತ್ತಿಲ್ಲ, ಯಾವ ಹಂತದಲ್ಲಿದೆಯೋ ಒಂದೂ ಗೊತ್ತಿಲ್ಲ. ಇಲ್ಲಿ ಸ್ಪಷ್ಟವಾಗಿ ಕಾಣಿಸ್ತಿರೋದೇನು ಅಂತಂದ್ರೆ ಒಬ್ಬರನ್ನ ಮತ್ತೊಬ್ಬರು ರಕ್ಷಣೆ ಮಾಡೋ ಹೊಂದಾಣಿಕೆ ರಾಜಕೀಯ. ಇನ್ನು ಬಿಜೆಪಿ ಹೋರಾಟದ ಬಗ್ಗೆ ನಾವು ಮಾತಾಡೋದಾದ್ರೆ ಯಾವ ವಿಪಕ್ಷನೂ ಇಂಥದ್ದೊಂದು ಅವಕಾಶವನ್ನ ಖಂಡಿತ ಮಿಸ್ ಮಾಡಲ್ಲ ಮತ್ತು ವಿಪಕ್ಷವಾಗಿ ಮಾಡಬೇಕಾದ ಕೆಲಸನೇ ಅದು. ಹಗರಣಕ್ಕೆ ಸಚಿವರೊಬ್ಬರ ತಲೆದಂಡ ಆಗಿದೆ, ಹಾಗಾಗಿ ವಿಪಕ್ಷದ ಹೋರಾಟಕ್ಕೆ ಹೆಚ್ಚು ಬಲವೂ ಇದೆ. ಆದ್ರೆ ಇಲ್ಲಿ ಮುಖ್ಯಮಂತ್ರಿಗಳನ್ನೇ ಗುರಿಯಾಗಿಸಿ ಬಿಜೆಪಿ ಹೋರಾಟವನ್ನ ನಡೆಸ್ತಾ ಇದೆ. ಹಾಗೆ ಹಣಕಾಸು ಇಲಾಖೆ ಮುಖ್ಯಮಂತ್ರಿಗಳ ಕೈಲಿದ್ದು ಅವರು ರಾಜೀನಾಮೆ ನೀಡಬೇಕು ಅಂತ ಆದ್ರೆ ಹಿಂದೆ ಹಣಕಾಸು ಇಲಾಖೆ ಕೈಲಿದ್ದು ಹಗರಣ ನಡೆದಾಗ ಬೊಮ್ಮಾಯಿಯವರು ರಾಜೀನಾಮೆ ನೀಡಬೇಕಿತ್ತಲ್ವಾ? ಹಿಂದಿನದ್ದು ಬೇಡ ಬಿಡಿ. ಈಗ ಯೂನಿಯನ್ ಬ್ಯಾಂಕ್ ಅಧಿಕಾರಿಗಳು ನೇರವಾಗಿ ಇದರ ರೂವಾರಿಗಳು, ಅಂದ್ರೆ ಭಾಗಿದಾರರು. ಬ್ಯಾಂಕ್ ಕೇಂದ್ರದ ಅಧೀನದಲ್ಲಿ ಬರತ್ತೆ. ಹಾಗಾಗಿ ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಮತ್ತು ಪ್ರಧಾನಿಯವರು ರಾಜೀನಾಮೆ ಕೊಡಬೇಕಾ? ಇದಕ್ಕೆ ಬಿಜೆಪಿ ಅವರು ಉತ್ತರಿಸಬೇಕು. ಇದೆಲ್ಲದರ ನಡುವೆ ಸರ್ಕಾರದ ಐವರು ಮಂತ್ರಿಗಳು ಸುದ್ದಿಗೋಷ್ಠಿ ನಡೆಸಿ ವಾಲ್ಮೀಕಿ ಹಗರಣದಲ್ಲಿ ಮಾಜಿ ಸಚಿವ ನಾಗೇಂದ್ರ ಬಂಧಿಸಿ ವಿಚಾರಣೆ ನಡೆಸ್ತಿರೋ ಸ್ವಾಯತ್ತ ಸಂಸ್ಥೆ ಇಡಿ ಅಂದ್ರೆ ಜಾರಿ ನಿರ್ದೇಶನಾಲಯದ ಮೇಲೆ ಗಂಭೀರ ಆರೋಪವನ್ನ ಮಾಡಿದ್ರು. ತನಿಖೆಗೆ ಒಳಪಟ್ಟವರ ಮೇಲೆ ಇಡಿ ಒತ್ತಡವನ್ನ ಹೇರಿದೆ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳ ಹೆಸರನ್ನ ಹೇಳೋಕೆ ಒತ್ತಡ ಹೇರಲಾಗ್ತಿದೆ. ಕೇಂದ್ರ ಇಡಿ ಮೂಲಕ ರಾಜ್ಯ ಸರ್ಕಾರದ ಮೇಲೆ ಸರ್ಜಿಕಲ್ ಸ್ಟ್ರೈಕ್ ಮಾಡ್ತಾ ಇದೆ. ಈ ಮೂಲಕ ಸರ್ಕಾರವನ್ನ ಅಸ್ಥಿರ ಮಾಡೋಕೆ ಪ್ರಯತ್ನ ಪಡ್ತಿದೆ. ಇದ್ರ ವಿರುದ್ಧ ಹೋರಾಟಕ್ಕೆ ಸಿದ್ಧ ಅಂತಾನೂ ಈ ಐವರು ಮಂತ್ರಿಗಳು ಎಚ್ಚರಿಸಿದ್ರು. ದೆಹಲಿಯಲ್ಲಿ ಕೇಜ್ರಿವಾಲ್ ಪ್ರಕರಣದ ಕ್ರೊನಾಲಜಿಯನ್ನ ನೋಡಿದ್ರೆ ಕಾಂಗ್ರೆಸ್ಸಿಗರಿಗೆ ಈ ಅನುಮಾನ ಮತ್ತು ಆತಂಕ ಸಹಜ. ಸಾಕ್ಷಿಗಳ ಅಥವಾ ಬಂಧಿತರ ಹೇಳಿಕೆಯನ್ನ ಆಧರಿಸಿ ಮುಖ್ಯಮಂತ್ರಿಗಳ ತನಕ ಮುಟ್ಟೋಕೆ ಇಡಿ ಹೋಗಬಲ್ಲದು. ಅದರ ಟ್ರ್ಯಾಕ್ ರೆಕಾರ್ಡ್ ಅದನ್ನೇ ಹೇಳ್ತಿದೆ. ಇಡಿ, ಸಿಬಿಐ, ಚುನಾವಣಾ ಆಯೋಗದ ತರದ ಸಾಂವಿಧಾನಿಕ ಸ್ವಾಯತ್ತ ಸಂಸ್ಥೆಗಳು ಬಹುತೇಕ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರದ ಪ್ರಭಾವಕ್ಕೆ ಒಳಗಾಗಿನೇ ಕೆಲಸ ಮಾಡ್ತಾ ಇದ್ರು. ಕಳೆದ 10 ವರ್ಷದಲ್ಲಿ ಹಿಂದೆಂದೂ ಕಾಣದ ರೀತಿಯಲ್ಲಿ ಅತ್ಯಂತ ದುರ್ಬಲ ಆಗಿವೆ. ಸರ್ಕಾರಗಳು, ಪಕ್ಷಗಳು ಬರುತ್ತೆ ಹೋಗುತ್ತೆ. ಆದ್ರೆ ಈ ಸಾಂವಿಧಾನಿಕ ಸಂಸ್ಥೆ ಮೇಲೆ ಮುಗಿದಿರೋ ವಿಶ್ವಾಸಾರ್ಹತೆ, ಅಪನಂಬಿಕೆ ದೇಶದ ಪ್ರಜಾಪ್ರಭುತ್ವಕ್ಕೆ ನಿಜಕ್ಕೂ ಅಪಾಯಕಾರಿ. ಸಿಬಿಐ ಕೇಂದ್ರದ ನಿಯಂತ್ರಣದಲ್ಲಿದೆ ಅಂತ ಇದೇ ವಾರ ಪ್ರಕರಣವೊಂದರ ವಿಚಾರಣೆ ಸಂದರ್ಭ ಸುಪ್ರೀಂ ಕೋರ್ಟ್ ಹೇಳಿದೆ. ಹೇಮಂತ್ ಸೋರೆನ್, ಕೇಜ್ರಿವಾಲ್ ಪ್ರಕರಣದಲ್ಲಿ ಇಡಿ ನಿಲುವನ್ನ ಕೋರ್ಟ್ಗಳೇ ಖಂಡಿಸಿವೆ. ಹೀಗಿರುವಾಗ ಸಿಕ್ಕಿರೋ ಒಂದು ಎಳೆಯನ್ನ ಬಳಸಿ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳ ತನಕ ಇಡಿ ಹೋಗಬಹುದು ಅನ್ನೋ ಅನುಮಾನ ಕಾಂಗ್ರೆಸ್ಗೆ ಇರಬಹುದು. ಅದಕ್ಕಾಗಿ ಮಂತ್ರಿಗಳ ಮೂಲಕ ರಾಜ್ಯ ಕಾಂಗ್ರೆಸ್ ಮತ್ತು ಸರ್ಕಾರ ಎಚ್ಚರಿಕೆ ಸಂದೇಶವೊಂದನ್ನ ರವಾನೆ ಮಾಡಿದೆ. ಮಂತ್ರಿಗಳ ಈ ಆರೋಪ, ಬಹಿರಂಗ ಹೇಳಿಕೆ ಬಿಜೆಪಿ, ಕೇಂದ್ರ ಸರ್ಕಾರ ಮತ್ತು ಇಡಿ ಕೂಡ ಎಚ್ಚರಿಕೆಯ ಹೆಜ್ಜೆಯನ್ನ ಇಡುವ ಒತ್ತಡಕ್ಕಂತೂ ತಳ್ಳಿದೆ. ಸದನದಲ್ಲಿ ಬಿಜೆಪಿ ಅಂದ್ರೆ ವಿಪಕ್ಷ ಹೋರಾಟಕ್ಕೆ ಎತ್ತಿರುವ ಮತ್ತೆರಡು ವಿಚಾರಗಳು ಅಂತಂದ್ರೆ ಒಂದು ಮೂಡ, ಮತ್ತೊಂದು ಪರಿಶಿಷ್ಟರ ಹಣ ಬಳಕೆ. ಮೂಡ ಪ್ರಕರಣದಲ್ಲಿ ಹಿಂದೆ ಯಾರೆಲ್ಲ ಸೈಟ್ ಪಡೆದಿದ್ದಾರೆ ಅನ್ನೋ ಪಟ್ಟಿನೂ ಈಗ ಬಿಡುಗಡೆ ಆಗಿದೆ. ಅದರಲ್ಲಿ ಎಲ್ಲಾ ರಾಜಕೀಯ ಪಕ್ಷದ ನಾಯಕರ ಸಂಬಂಧಿಗಳು, ಆತ್ಮೀಯರೂ ಇದ್ದಾರೆ. ಈ ಹಿಂದೆ ಹೇಳಿದಂತೆ ಈ ತರದ ಪ್ರಾಧಿಕಾರಗಳಲ್ಲಿ ತುಂಬಿರೋದು ಬರೀ ಭ್ರಷ್ಟಾಚಾರ ಮತ್ತು ಸ್ವಜನ ಪಕ್ಷಪಾತ. ಅರ್ಹ ಫಲಾನುಭವಿಗಳಿಗೆ ನಿವೇಶನ ಹಂಚಿಕೆ ಆಗಿದ್ದೇ ಕಡಿಮೆ. ಹಾಗಾಗಿ ಪ್ರಾಧಿಕಾರಗಳ ಆಡಳಿತ ವ್ಯವಸ್ಥೆ, ಅಧಿಕಾರದ ಬಗ್ಗೆ ದೊಡ್ಡ ಚರ್ಚೆ ಮತ್ತು ಬದಲಾವಣೆ ಆಗ್ಬೇಕಿದೆ. ಆದ್ರದು ಆಗೋದಿಲ್ಲ. ಯಾಕಂದ್ರೆ ಇಲ್ಲಿ ಎಲ್ಲರೂ ಪಾಲುದಾರರೇ. ಇದ್ದವರೆಲ್ಲ ಕದ್ದವರೇ ಆದಾಗ ಬೆಕ್ಕಿಗೆ ಗಂಟೆಯನ್ನ ಕಟ್ಟೋರು ಯಾರು? ಇದು ರಾಜಕೀಯ ಇಚ್ಛಾಶಕ್ತಿಯ ಪ್ರಶ್ನೆ. ಅದನ್ನ ಸಿದ್ದರಾಮಯ್ಯನವರು ಮಾಡ್ತಾರೆ ಅಂತ ನಂಬುವುದು ಈ ಕ್ಷಣಕ್ಕೆ ಕಷ್ಟಾನೆ. ಇದರ ಜೊತೆ ಪರಿಶಿಷ್ಟರಿಗೆ ಮೀಸಲಿಟ್ಟ ಹಣವನ್ನ ಗ್ಯಾರಂಟಿ ಯೋಜನೆಗಳಿಗೆ ಬಳಕೆ ಮಾಡಿರುವುದರ ಕುರಿತು ಬಿಜೆಪಿ ದನಿ ಎತ್ತಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ದಲಿತರ ಬಗೆಗೆ ಬಿಜೆಪಿ ಬದ್ಧತೆಯನ್ನೇ ಪ್ರಶ್ನಿಸಿದ್ದಾರೆ. ಹಕ್ಕನ್ನ ಕೇಳಬೇಕಾದ ದಲಿತ ಬಂಡಾಯ ಹೋರಾಟಗಾರರು, ಸಾಹಿತಿಗಳು ಸೊಲ್ಲೆತ್ತಿಲ್ಲ. ಮಾತಾಡಿದ್ರೂ ಅಲ್ಲೊಂದು ಇಲ್ಲೊಂದು ಬಿಡಿ ಬಿಡಿಯಾಗಿ. ಚಳುವಳಿಗಳ ಅಗತ್ಯ ಕಾಣೋದು ಇಂತಹ ಸಂದರ್ಭದಲ್ಲೇ. ಒಂದಿಡೀ ಸಮುದಾಯವನ್ನ ಗುತ್ತಿಗೆ ಪಡೆದವರಂತೆ ಅವರಿಗೇನೋ ಕೊಟ್ಟಿದ್ದೀವಿ, ಅವ್ರ ಪರ ನಾವಿದ್ದೀವಿ ಅಂತ ಮಾತಾಡುವಾಗ ನಿಮ್ಮ ಕೆಟ್ಟ ರಾಜಕೀಯ ಲಾಭಕೋರತನವನ್ನ ನಮ್ ತನಕ ತರಬೇಡಿ ಅಂತ ಹೇಳೋಕೆ ದಲಿತ ಹೋರಾಟಕ್ಕೆ ಸಂಘಟಿತ ಶಕ್ತಿ ಇಲ್ಲ. ಸಂಘಟನೆಗಳು, ಹೋರಾಟಗಳು ಚದುರಿ ಹೋಗಿವೆ. ಕೆಲವರು ಪಕ್ಷದ ಕುಣಿಕೆಗೆ ಸಿಕ್ಕಿದ್ದಾರೆ, ಕೆಲವರು ಮೌನಕ್ಕೆ ಜಾರಿದ್ದಾರೆ. ಈ ಕಾರಣಕ್ಕೆ ಎಲ್ಲಾ ಪಕ್ಷದವರು ನಮ್ಮಿಂದಲೇ ದಲಿತರು ಅಂತ ಹಕ್ಕು ಚಲಾವಣೆಗೆ ಮುಂದಾಗಿರೋದು. ರಾಷ್ಟ್ರಮಟ್ಟದ ವಿಚಾರಗಳನ್ನ ನೋಡೋದಾದ್ರೆ ಲೋಕಸಭೆ ಚುನಾವಣೆಯಲ್ಲಿನ ಬಿಜೆಪಿ ಹಿನ್ನಡೆಗೆ ಕಾರಣಗಳನ್ನ ಪಟ್ಟಿ ಮಾಡುವಾಗ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವರ ಅಹಂ ಮತ್ತು RSS ಈ ಬಾರಿ ಬಿಜೆಪಿ ಜೊತೆ ಅಂದ್ರೆ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವರ ಜೊತೆ ಪೂರ್ಣ ಪ್ರಮಾಣದಲ್ಲಿ ನಿಲ್ಲದೆ ಇರೋದು ಕಾರಣ ಅಂತ ವಿಶ್ಲೇಷಣೆಗಳು ಕೇಳಿಬಂದಿತ್ತು. ಫಲಿತಾಂಶದ ನಂತರದ ಬೆಳವಣಿಗೆಗಳನ್ನ ನೋಡಿದ್ರು ಮೋದಿಯ ಬಿಜೆಪಿ ಮತ್ತು RSS ನಡುವೆ ಭಿನ್ನಾಭಿಪ್ರಾಯಗಳು ಮತ್ತಷ್ಟು ಹೆಚ್ಚಿದಂತೆ ಕಾಣ್ತಿದೆ. ಉತ್ತರ ಪ್ರದೇಶದಲ್ಲಿ ತೀವ್ರ ಹಿನ್ನಡೆ ಕಂಡ್ರು ಅಲ್ಲಿನ ಮುಖ್ಯಮಂತ್ರಿ ಆದಿತ್ಯನಾಥ್ RSSನ ಪ್ರೀತಿ ಪಾತ್ರ ಪರೋಕ್ಷವಾಗಿ ಅದರ ಹೊಣೆಯನ್ನ ಅಂದ್ರೆ ಸೋಲಿನ ಹೊಣೆಯನ್ನ ಮೋದಿ ಮತ್ತು ಅಮಿತ್ ಶಾ ಅವರ ತಲೆಗೆ ಕಟ್ಟಿದ್ದಾರೆ. ಬಿಜೆಪಿಯ ಹಿರಿಯ ಬಂಡಾಯ ನಾಯಕ ಸುಬ್ರಹ್ಮಣ್ಯಂ ಸ್ವಾಮಿ RSSಗೆ ಮತ್ತೊಂದು ಪಕ್ಷ ಕಟ್ಟೋ ತಾಕತ್ತಿದೆ, ಮೋದಿ ಹಾದಿಯಲ್ಲೇ ಹೋದ್ರೆ ಬಿಜೆಪಿ ಇತಿಹಾಸಕ್ಕೆ ಮರಳುತ್ತೆ, 240ರಿಂದ 24 ಸೀಟಿಗೆ ಕುಸಿಬಹುದು ಮತ್ತು ಸಂಪೂರ್ಣ ವಿಶ್ವಾಸಾರ್ಹತೆಯನ್ನ ಕಳೆದುಕೊಳ್ಳುತ್ತೆ ಅಂತ ಹೇಳಿದ್ದಾರೆ. ಇದೆಲ್ಲದಕ್ಕಿಂತ ಮುಖ್ಯವಾಗಿ RSSನ ಸರಸಂಘ ಚಾಲಕ ಮೋಹನ್ ಭಾಗವತ್ ಅವರು ನಿನ್ನೆ ಜಾರ್ಖಂಡ್ನಲ್ಲಿ ಮಾತನಾಡ್ತಾ, ಮನುಷ್ಯನ ಆಸೆಗಳಿಗೆ ಮಿತಿನೇ ಇಲ್ಲ, ಆತ ಭಗವಂತನಾಗೋಕೆ ಬಯಸ್ತಾನೆ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿಯನ್ನೇ ಗುರಿಯಾಗಿಸಿ ಭಾಗವತ್ ಅವರ ಈ ಹೇಳಿಕೆ ನೀಡಿದ್ದಾಗಿ ಕಾಂಗ್ರೆಸ್ ಟೀಕಿಸಿದೆ. ಯಾಕಂದ್ರೆ ತಾನು ಭಗವಂತನ ಪ್ರತಿನಿಧಿ, ದೇವರು ತನ್ನನ್ನ ಕಳಿಸಿದ್ದಾನೆ ಅಂತ ಅಜೈವಿಕ ಮಾತಾಡಿದ್ದು ಪ್ರಧಾನಿ ನರೇಂದ್ರ ಮೋದಿ.
ಈ ಎಲ್ಲಾ ಬೆಳವಣಿಗೆಗಳನ್ನ ಗಮನಿಸ್ತಾ ಇದ್ರೆ RSSಗಿಂತ ದೊಡ್ಡವರಾಗ ಹೊರಟ ಮೋದಿಯ ನಡೆಗೆ ಉತ್ತರಿಸೋಕೆ ಸಂಘ ಸಿದ್ಧವಾದಂತಿದೆ. ಇಡೀ ದೇಶದ ಬಿಜೆಪಿ ಯೋಧರು ಸಂಘದ ಕಟ್ಟಾಳುಗಳೇ ಆದ್ರಿಂದ ಯಾವ ಕಡೆಯಿಂದ ಸಂಘ ಬಾಣ ಹೂಡತ್ತೋ ತಿಳಿಯದು. ಅದು ರಚಿಸುವ ಚಕ್ರವ್ಯೂಹದಲ್ಲಿ ಮೋದಿ ಮತ್ತು ಅಮಿತ್ ಶಾ ಜೋಡಿ ಸಿಲುಕತ್ತೋ ಅಥವಾ ಅದನ್ನ ಭೇದಿಸಿ ಹೊರಬರುತ್ತೋ ಕಾದ್ ನೋಡ್ಬೇಕು. ತನ್ನ ಸಿದ್ಧಾಂತ ಪ್ರತಿಪಾದನೆಗಾಗಿನೇ ರಾಜಕೀಯ ಪಕ್ಷವೊಂದನ್ನ ಕಟ್ಟಿ 100 ವರ್ಷ ಮುನ್ನಡೆಸಿ ಈಗ ಯಾರೋ ಒಂದಿಬ್ರು ಅದನ್ನ ಹೈಜಾಕ್ ಮಾಡಿದ್ರೆ ಅದನ್ನ ನೋಡಿ RSS ಸುಮ್ನೆ ಕೂರತ್ತ? ಈ ಹಿಂದಿನ ಬಿಜೆಪಿ ರಾಷ್ಟ್ರಾಧ್ಯಕ್ಷರಾಗಿದ್ದ JP Nadda ಅವರು ಬಿಜೆಪಿ ಸಶಕ್ತವಾಗಿ ಬೆಳೆದಿದೆ, RSSನ ಅಗತ್ಯ ಅದಕ್ಕೀಗ ಇಲ್ಲ ಅಂತ ನೇರವಾಗಿ ಹೇಳಿದ್ದಾರೆ. ಆದ್ರೆ RSS ಇಲ್ಲದೆ ಬಿಜೆಪಿ ನಿಜವಾಗಿಯೂ ಇದೆಯಾ? ಅದಕ್ಕೊಂದು ಸ್ವತಂತ್ರ ಅಸ್ತಿತ್ವ ಅನ್ನೋದಿದೆಯಾ? ಇದ್ರೆ ಅದನ್ನ ಮೋದಿ ಶಾ ಜೋಡಿ ಸಾಬೀತುಪಡಿಸ್ಲಿದ್ಯಾ? ಕಾದ್ ನೋಡ್ಬೇಕು. ಇವಿಷ್ಟು ಈ ವಾರದ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ಪ್ರಮುಖ ಸುದ್ದಿಗಳು. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡಬೇಕಾದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಈ ಕಾರ್ಯಕ್ರಮದ ಬಗ್ಗೆ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮುಖಾಂತರ ತಿಳಿಸಿ. ನಮಸ್ಕಾರ.